ಸಂಗೊಳ್ಳಿ ರಾಯಣ್ಣ ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಾಪಣ ಕೈಟ್ಟ ಹೋರಾಡಿ ಹೋಗ್ಯಾನ. ದೇಶದ ಸಲುವಾಗಿ ಪ್ರಾಣಾಪಣ ಕೈಟ್ಟ ಹೋರಾಡಿ ಹೋಗ್ಯಾನ.
ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕೈಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣಪಣ ಕೈಟ್ ಹೋರಾಡಿ ಹೋಗ್ಯಾರ.
ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ.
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 ದೇಶದ ಸಲುವಾಗಿ ಪ್ರಾಣಾಪಣ ಕೈಟ್ಟ ಹೋರಾಡಿ ಹೋಗ್ಯಾನ.
ಆ
ದೇಶದ ಸಲುವಾಗಿ ಪ್ರಾಣಾಪಣ ಕೈಟ್ಟ ಹೋರಾಡಿ ಹೋಗ್ಯಾನ.
ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕರಾಡಿ ದೇಶದ ಸಲುವಾಗಿ ಪ್ರಾಣಪಣ ಕಯ ಹೋರಾಡಿ ಹೋಗ್ಯಾರ.
ಗಂಡೆದೆ ಗರತಿ ಗೌರವ ಮೂರುತಿ ಕೆಂಚವ್ವ ಬರಮಣ್ಣ. ಗಂಡುಳ ಗರತಿ ಗೌರವ ಮೂರುತಿ ಕೆಂಚವ್ವ ಬರಮಣ್ಣ.
ದಂಡೋಳ ಗರತೆ ಗೌರವ ಮೂರ್ತಿ ಕೆಂಚವ ಬರಮನ.
ಕುರಿಯ ಹಾಲ ಉಂಡ ಕುಣದಾಡಿ ಹಾಡತಿದ್ರು ಹಾಲು ಮಾತದ್ ಗುರವಿನ್ನ.
ಕೊರೆಯ ಹಾಲ ಉಂಡ ಕೊಣದಾಡಿ ಹಾಡಿದ ಹಾಲಮತ ಗುರವೇಣ.
ಕಕ್ಕೇರಿ ಬಿಷ್ಟ ಮಗ ಬೇಡ್ಕೊಂಡ ಹಡದಾರು ಬಂಗಾರದಂತವನ.
ಕಕ್ಕೇರಿ ಬೆಟ್ಟಂಗ ಬೇಡ್ಕೊಂಡ ಹಳದಾರು ಬಂಗಾರದಂತವನ.
ಏ ಕಕ್ಕೇರಿ ಬಿಷ್ಟ ಮಗ ಬೇಡ್ಕೊಂಡ ಹಡದಾರು ಬಂಗಾರದಂತವನ.
ಕಕ್ಕೇರಿ ಬೆಟ್ಟಂಗ ಬೇಡ್ಕೊಂಡ ಹಳದಾರು ಬಂಗಾರದಂತವನ.
ಭಾರತ ದೇಶದೊಳಗ ಭಾರತ ದೇಶದೊಳಗ ಯಾರ್ಯಾರೋ ಇಲ್ಲರಿ ರಾಯನ್ಗ ಸಮಾನ. ಭಾರತ ದೇಶದೊಳಗ ಯಾರ್ಯಾರೋ ಇಲ್ಲರಿ ರಾಯನ್ಗ ಸಮಾನ.
ಕನ್ನಡದ ಕಳಸ ಕಲಿಯುಗದ ಪುರಸ
ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ
ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕೈ ಹೋರಾಡಿ ಹೋಗ್ಯಾರ.
ದೇಶದ ಸಲುವಾಗಿ ಪ್ರಾಣ ಪಣ ಕೈ ಹೋರಾಡಿ
ಹೋಗ್ಯಾರ.
ಭಾರತದೊಳಗ ಬಹಳ ದೊಡ್ಡದಿತ್ತರಿ ಕಿತ್ತೂರ ಸಂಸ್ಥಾನ.
ಭಾರತದೊಳಗ ಬಹಳ ದೊಡ್ಡದಿತ್ತರ್ ಕಿತ್ತೂರ ಸಂಸ್ಥಾನ.
ಭಾರತದೊಳಗ ಬಹಳ ದೊಡ್ಡದಿತ್ತರಿ ಕಿತ್ತೂರ ಸಂಸ್ಥಾನ.
ಭಾರತದೊಳಗ ಬಹಳ ದೊಡ್ಡದಿತ್ತರ್ ಕಿತ್ತೂರ ಸಂಸ್ಥಾನ.
ದತ್ತಕ ಮಕ್ಕಳಿಗೆ ಹಕ್ಕಿಲ್ಲಂತ ಹೇಳಿ ಹಾಕಿದಾರೋ ಕಣ್ಣ.
ದತ್ತಕ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹಾಕಿದಾರ ಕಣ್ಣ.
ತಾಯಿ ಚೆನ್ನಮ್ಮನ ಸಂಕಟ ಕೇಳ್ಯಾನೋ ಶೂರ ರಾಯಣ್ಣ.
ತಾಯಿ ಚೆನ್ನಮ್ಮನ ಸಂಕಟ ಕೇಳನು ಸೂರರಾಯಣ್ಣ.
ಕಿತ್ತೂರ ಚೆನ್ನಮ್ಮನ ಸಂಕಟ ಕೇಳಿದ ಸಂಗೊಳ್ಳಿ ರಾಯಣ್ಣ.
ಕಿತ್ತೂರ ಚೆನ್ನಮ್ಮನ ಸಂಕಟ ಕೇಳನ ಸೂರರಾಯಣ್ಣ.
ಬಂಡ ಬ್ರಿಟಿಷರನ ಬಂಡ ಬ್ರಿಟಿಷರನ ಚಂಡ ಕಡಿತೀನಂತ ತಾಯಿಗೆ ಕೊಟ್ಟು ವಚನ. ಬಂಡ ಬ್ರಿಟಿಷರನ ಚಂಡ ಕಡಿತೀನಂತ ತಾಯಿಗೆ ಕೊಟ್ಟು ವಚನ.
ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಸಂಗೋಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣ ಪಣ ಕಯಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣ ಪಣ ಕಯಟ್ ಹೋರಾಡಿ ಹೋಗ್ಯಾರ.
ಆ ಹುಂಕರಿಸಿ ರಾಯಣ್ಣ ಹುಲಿ ಅಂಗ ಜಿಗಿದು ಕೊಂದೋ ಬ್ರಿಟಿಷರನ.
ಹೋಕರ್ಸಿ ರಾಯಣ್ಣ ಹುಲಿಯಂಗ ಜಗದು ಕೊಂದ ಬ್ರಿಟಿಷರನ.
ಹುಂಕರಿಸಿ ರಾಯಣ್ಣ ಹುಲಿ ಅಂಗ ಜಿಗಿದು ಕೊಂದೋ ಬ್ರಿಟಿಷರನ.
ಹೋಕರ್ಸಿ ರಾಯಣ್ಣ ಹುಲಿಯಂಗ ಜಿಗದು ಕೊಂದ ಬ್ರಿಟಿಷರನ.
ರಾಯಣ್ಣನ ಕಡ್ತಕ್ಕ ಇಂಗ್ಲೆಂಡ ನಡಗಿತ್ತು ಎಂತಾವೋ ರಾಯಣ್ಣ.
ರಾಯಣ್ಣ ಕಳ್ತಾಕ ಇಂಗ್ಲೆಂಡ ನಡಗೇತ ಎಂತ ರಾಯಣ್ಣ.
ರಾಯಣ್ಣನ ಕಡತಕ್ಕ ಇಂಗ್ಲೆಂಡ ನಡಗಿತ್ತು ಎಂತಾವೋ ರಾಯಣ್ಣ.
ರಾಯಣ್ಣ ಕಳ್ತಾಕ ಇಂಗ್ಲೆಂಡ ನಡಗೇತ ಎಂತ ರಾಯಣ್ಣ.
ಆ ಭಾರತ ದೇಶದೊಳಗ ಯಾರ್ಯಾರೋ ಇಲ್ಲರಿ ರಾಯನ್ಗ ಸಮಾನ.
ಆ
ಭಾರತ ದೇಶದೊಳಗ ಯಾರ್ಯಾರೋ ಇಲ್ಲರಿ ರಾಯನ್ಗ ಸಮಾನ.
ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೋಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರುಷ ಸಂಗೋಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣ ಪಣ ಕಯಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣ ಪಣ ಕಯಟ್ ಹೋರಾಡಿ ಹೋಗ್ಯಾರ.
ಆ ನಮ್ಮವ್ರೇ ನಮಗ ಮೋಸ ಮಾಡಿ ಕೆರ ಹಿಡದಾರು ರಾಯಣ್ಣನ.
ನಮ್ಮವರ ನಮಗ ಮೋಸ ಮಾಡಿ ಕರ್ ಹಿಡಿದಾರು ರಾಯಣ್ಣನ.
ನಮ್ಮವರೇ ನಮಗ ಮೋಸ ಮಾಡಿ ಕೆರ ಹಿಡದಾರು ರಾಯಣ್ಣನ.
ನಮ್ಮವರ ನಮಗ ಮೋಸ ಮಾಡಿ ಕರ್ ಹಿಡಿದಾರು ರಾಯಣ್ಣನ.
ನಂದಗಡೂರಿಗೆ ತಂದ ಗಲ್ಲಿಗೆ ಏರ್ಸಿದಾರ ನಗುತ್ತ ಕೊಟ್ಟು ಪ್ರಾಣ.
ನಂದಗಾಡ ಜೈಲಿಗೆ
ನಂದಗಾಳೂರಿಗೆ ತಂದ ಕಲ್ಲಿಗೆ ಏರ್ಸಿದಾರ ನಗುತ್ತ ಕ್ವಾಟ ಪ್ರಾಣ.
ನಂದಗಡೂರಿಗೆ ತಂದ ಗಲ್ಲಿಗೆ ಏರ್ಸಿದಾರ ನಗುತ್ತ ಕೊಟ್ಟು ಪ್ರಾಣ.
ನಂದಗಾಡೂರಿಗೆ ತಂದ ಗಲ್ಲಿಗೆ ಏರ್ಸಿದಾರ ನಗುತ್ತ ಕ್ವಾಟ ಪ್ರಾಣ.
ಗೋಕಾಕ ತಾಲೂಕ ಬೆಳಗಾವ ಜಿಲ್ಲಾ ಕನಗಾವ ವಾಯಿನ.
ಗೋಕಾಕ ತಾಲೂಕ ಬೆಳಗಾವ ಜಿಲ್ಲಾ ಕನಗಾವ ವಾಯನ.
ಗೋಕಾಕ ತಾಲೂಕ ಬೆಳಗಾವ ಜಿಲ್ಲಾ ಮಿಡಕನಟ್ಟಿ ವಾಯಿನ.
ಗೋಕಾಕ ತಾಲೂಕ ಬೆಳಗಾವ ಜಿಲ್ಲಾ ಮಿಡಕನಟ್ಟಿ ವಾಯನ.
ಶೂರರಾಯನನ ಪದ ಮಾಡಿ ಹಾಡ್ಯಾನ ಕನಗಾಂವ್ ರಾಘವೇಂದ್ರ ನಾನ. ಶೂರರಾಯನನ ಸಾಹಿತ್ಯ ಬರೆದ ಹಾಡ್ಯಾನ ಕನ್ನಮ್ಮನ ಪೂಜೇರಿ ನಾನ.
ಆನ ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ.
ಬಡತನ ಬಂಡಿಯ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ.
ಬಡತನ ಬಾಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರಾನ.
ಬಡತನ ಬಂಡಿಯ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ.
ಬಡತನ ಬಾಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರಾನ.
ಇದ್ದೊಬ್ಬ ಮಗನು ಕಾರ್ಗಿಲ್ ಯುದ್ಧದೊಳಗ ಪ್ರಾಣವ ಬಿಟ್ಟಾನ. ಇದ್ದೊಬ್ಬ ಮಗನು ಕಾರ್ಗಿಲ್ ಯುದ್ಧದೊಳಗ ಪ್ರಾಣವ ಬಿಟ್ಟಾನ.
ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ.
ಮೆತ್ತನ ಕೈಗೆ ಮದರಂಗಿ ಹಚ್ಚಿ ಮಾಡಿದೆ ಮಮಕಾರ.
ನತ್ತನ ಕೈಗೆ ಮದರಂಗಿ ಹಚ್ಚಿ ಮಾಡಿದೆ ಮಮಕಾರ.
ಮಾಡಿಕೊಂಡ ಗಂಡನ ಮರುಗಿಸಿ ಬಿಟ್ಟರ ನಿಂದೆಂತ ಉಪಕಾರ.
ಏ
ಮಾಡಿಕೊಂಡ ಗಂಡನ ಮರುಗಿಸಿ ಬಿಟ್ಟರ ನಿಂದೆಂತ ಉಪಕಾರ.
ನಿನ್ನಂತ ಉಪಕಾರ. ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ಕನ್ನಡದ ಕಳಸ ಕಲಿಯುಗದ ಪುರಸ ಸಂಗೊಳ್ಳಿ ರಾಯಣ್ಣ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ. ದೇಶದ ಸಲುವಾಗಿ ಪ್ರಾಣಪಣ ಕಯಟ್ ಹೋರಾಡಿ ಹೋಗ್ಯಾರ.
ದೈವ ಕೂಡಿರಿ ಬಲ್ಲವರ, ಕೂಡಿ ಕುಂತ ಮಾಡರಿ ವಿಚಾರ. ನೀವು ಬಲ್ಲವರ, ನಾವು ಅರಿದವರ, ಕೇಳ್ರಿ ಕನ್ನಮ್ಮನ ಅವತಾರ. ನೀವು ಬಲ್ಲವರ, ನಾವು ಅರಿದವರ, ಕೇಳ್ರಿ ಕನ್ನಮ್ಮನ ಅವತಾರ. ದೈವ ಕೂಡಿರಿ ಬಲ್ಲವರ, ಕೂಡಿ ಕುಂತ ಮಾಡರಿ ವಿಚಾರ. ನೀವು ಬಲ್ಲವರ, ನಾವು ಅರಿದವರ, ಕೇಳ್ರಿ ಕನ್ನಮ್ಮನ ಅವತಾರ. ನೀವು ಬಲ್ಲವರ, ನಾವು ಅರಿದವರ, ಕೇಳ್ರಿ ಕನ್ನಮ್ಮನ ಅವತಾರ. ಕನಗಾಂವ ಎಂಬುದು ಪುಣ್ಯಕ್ಷೇತ್ರ, ಗೋಕಾಕ ತಾಲೂಕಿನೊಳಗ ಜಾಹೀರ. ಶಿವನಾಯ್ಕರ್ ಊರ ಹಿರಿಯಾರ, ಅವರ ಮೇಲೆ ನಂಬಿಕೆ ಬರೋ ಜನರ. ಎಂತ ಹಣೆಬಾರ, ಕೆಟ್ಟ ಬರಗಾಲ, ಇದು ದೇವಿಯ ಸಂಸಾರ. ಎಂತ ಹಣೆಬಾರ, ಕೆಟ್ಟ ಬರಗಾಲ, ಇದು ದೇವಿಯ ಸಂಸಾರ.
ಬಹಳ ಕೆಟ್ಟ ಇಂಗ್ಲಿಷ ಜನರ ಕನಗ ಊರಿಗೆ ಇವರು ಬಂದಾರ, ನೀವು ಬೀರನಿ ಕೊಡರಿ ಅಂತಾರ, ಶಿವನಾಯ್ಕರ್ ಉತ್ತರ ಹೇಳ್ಯಾರ. ಶಿವನಾಯ್ಕರ್ ಶಿವನಾಯ್ಕರ್ ಉತ್ತರ ಹೇಳ್ಯಾರ. ಇಂತ ನೋಡ್ಯಾರ ಕೆಟ್ಟ ಮಾನವರ, ಇದು ದೇವಿಯ ತಂತರ. ಅಡಿ ಹೇಳವರ ದೇವಿ ಕಟ್ಟಿಸಾರ, ಕೇಳ್ರಿ ಬಲ್ಲಂತ ಪಂಡಿತರ. ಕನಗಾವಿ ಎಂಬುದು ಪುಣ್ಯ ಕ್ಷೇತ್ರ. ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹಾ ಹಾ ಏನಾತ್ರಿ?
ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾತ್ರಿ?
ಈ ಎಂಟೂರ ಅಧಿದೇವತೆಯಾದಂತ ಶ್ರೀ ಕನ್ನಮ್ಮ ದೇವಿ ಪವಾಡ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಬ್ರಿಟಿಷರ ಕಾಲದಲ್ಲಿ
ಹೆಂಗಾತ್ರಿ? ಹಾ ಹಾ
ಗ್ರಾಮದ ಹಿರಿಯರಾದಂತ ಶಿವನಾಯಕರು ಕಂದಾಯ ತುಂಬಲಿಲ್ಲ.
ಹೌದು ಹೌದು ಹೌದು.
ಕಂದಾಯ ಅಂತಂದ್ರ ಹೊಲದ ಪಾಳೆ ತುಂಬಲಿಲ್ಲ.
ತುಂಬಲಿಲ್ಲ.
ಬ್ರಿಟಿಷರ ಅಧಿಕಾರ ಇತ್ತವಾಗ, ನಮಗ್ ಸ್ವಾತಂತ್ರ್ಯ ಸಿಕ್ಕಿರ್ಕಿಲ್ಲ.
ಹೌದು ಹೌದು ಹೌದು. ಸಿಕ್ಕಿರಕ್ಕಿಲ್ಲ.
ಆವಾಗ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾತ್ರಿ?
ಕಂದಾಯ ತುಂಬಲಾರ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಹತ್ತನೇ ಜೈಲಿನಾಗಿಟ್ರಿ ಅವರು ಬ್ರಿಟಿಷರ ಶಿವನಾಯಕರನ್ನ.
ಹೌದು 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 ಹೌದು.
ಮುಂದೆ ಕೇಳ್ರಿ ಚಮತ್ಕಾರನ.
ಹಾ ಹಾ.
ಬಹಳ ಕೆಟ್ಟ ಇಂಗ್ಲಿಷ ಜನರ ಕನಗ ಊರಿಗೆ ಇವರು ಬಂದಾರ, ನೀವು ಬೀದರ್ ಕೊಡರಿ ಅಂದಾರ, ಶಿವನಾಯಕರ ಉತ್ತರ ಹೇಳ್ಯಾರ. ಕೆಟ್ಟ ಬರಗಾಲ ಟಿಪ್ಪು ದೇವಾರ, ಎಲ್ಲಿ ಕೊಡಬೇಕ್ರೆ ಸಾಹೇಬರ. ಕೆಟ್ಟ ಬರಗಾಲ ಟಿಪ್ಪು ದೇವಾರ, ಎಲ್ಲಿ ಕೊಡಬೇಕ್ರೆ ಸಾಹೇಬರ. ಸಿಟ್ಟಿಗೆದ್ದ ಕೆಟ್ಟ ಇಂಗ್ಲೀಷರ ಶಿವನಾಯ್ಕರಿಗೆ ಬೇಡಿ ಹಾಕ್ಯಾರ. ಅದ್ರಿ ಜೈಲಿನೊಳಗ ಇಟ್ಟಾರ. ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದ್ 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 ಹೌದು.
ಬೇಡಿ ಹಾಕಿ ಅತ್ನಿ ಜೈಲಿನೊಳಗ ಅರೆಸ್ಟ್ ಮಾಡಿ ಇಟ್ರಿ.
ಹೌದ್ ಹೌದು. ಅವಾಗ ಏನಾತ್ರಿ?
ಅವಾಗ ಮುಂದೆ ಮಾನವಿ ಜಾತ್ರೆ ಇತ್ತು.
ಹೌದ್ ಹೌದ್ ಹೌದು.
ಶಿವನಾಯಕರ ಬಂಧನದೊಳಗ ಉಳಿದಿದ್ರ ಅವ್ರು ಜೈಲಿನೊಳಗ.
ಹಾ ಹಾ.
ಅವಾಗ ನಮ್ಮ ಕನ್ನಮದೇವಿ ಪೂಜಾರಿ ಅಜ್ಜ ಇದ್ದವ ಅಲ್ಲಿ ಹೋದ್ರಿ.
ಹೌದ್ ಹೌದ್ರಿ. ಏನಾತ್ರಿ ಅಲ್ಲಿ?
ಶಿವನ ಶಿವನಾಯಕನ್ ನೋಡಾಕಂತೇಳಿ ಹೋದ.
ಹಾ ಹಾ.
ಬಂಡ್ರ ಚೀಲ ಒಂದು ಬಗಲಿ ಹಾಕೊಂಡ ಅಲ್ಲಿ ಹೋದ. ಅವಾಗ ಬಿಡುವುದಿಲ್ಲ ಅನ್ನಕತ್ತಿದ್ರು. ರಿಕ್ವೆಸ್ಟ್ ಮಾಡ್ಕೊಂಡ ದಯವಿಟ್ಟು ಬಿಡ್ರಿ ನೋಡ್ತು ಅಂತ ಅಂತ ಬಿಟ್ರು.
ಹಾ ಹಾ.
ಆ ಬೇಡಿಗೆ ಬಂಡ್ರ ಹೋಗಿ ಅಂತ ಬೇಡಿ ಮೇಲೆ ಬಿಚ್ಚಿ ಬಿದ್ದೈತ್ರಿ.
ಹೌದ್ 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 ಹೌದು.
ಇನ್ನೂ ಅದ್ರ ರಿಕಾರ್ಡ್ ಬ್ರೇಕ್ ಆಗೈತ್ರಿ.
ಹೌದ್ರಿ.
ಇದು ಸೂರ್ಯ ಚಂದ್ರಮ ಇರುವವರೆಗೆ ಈ ಲೈಫ್ ಲಾಂಗ್ ಇದು ಹಿಂಗ ಉಳಿದ್ರಿ. ಮತ್ತೆ ಈ ಕತಿ ಹಂಗಾರಿ.
ಹೌದ್ ಹೌದ್ ಹೌದು.
ಅದ್ರ ಸಾಹಿತ್ಯ ಹಿಂಗೈತ್ರಿ.
ಹಾ ಹಾ.
ಇನ್ನು ಕೇಳ್ರಿ ಚಮತ್ಕಾರ. ಸಿಟ್ಟಿಗೆದ್ದಾರ ಕೆಟ್ಟ ಇಂಗ್ಲೀಷರ ಶಿವನಾಯಕರಿಗೆ ಬೇಡಿ ಹಾಕ್ಯಾರ. ನಮ್ಮ ದೇಶಕ್ಕೆ ಬಂದ ಮಾನವರ ನಮ್ಮ ಮೇಲೆ ಎಷ್ಟು ದರಬಾರ. ಶಿವನಾಯಕರ ಎಷ್ಟ ನಿಷ್ಠೂರ ಅವರ ಹಿಂಬಾಲೆ ನಡೆದಾರ. ಶಿವನಾಯಕರ ಎಷ್ಟ ನಿಷ್ಠೂರ ಅವರ ಹಿಂಬಾಲೆ ನಡೆದಾರ. ಅತನಿ ಜೈಲಿನೊಳಗ ಇಟ್ಟಾರ. ಶಿವನಾಯಕರ ದೇವಿನ ನೆನೆತಾರ. ಕನ್ನಡ ದೇವಿ ಪೂಜಾರಿ ಬಂದಾರ. ಮಣಿ ಮೇಲೆ ಹಚ್ಚಿದ ಬಂಡಾರ. ಹೋಗಿ ನಿಂತಾರ ನೋಡಿದ ಮಾಮಲೆದಾರ, ನೀವು ಯಾರಂತ ಕೇಳಿದಾರ. ಹೋಗಿ ನಿಂತಾರ ನೋಡಿದ ಮಾಮಲೆದಾರ, ನೀವು ಯಾರಂತ ಕೇಳಿದಾರ.
ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ.
ಕನ್ನಮ್ಮ ದೇವಿ ಪೂಜಾರಿ ಅಂತಾರ, ಅವರ ಮೇಲೆ ಜಬರಸ್ತ ಮಾಡ್ಯಾರ.
ಅಡ್ಯಾರ
ಏಳೂರು ಗೌಡ ಶಿವನಾಯ್ಕರ ಅವ್ರನ್ನ ನೋಡಲಾಕ್ ಬಂದೀವ ಅಂತ
ಅಂತಾರ.
ಒಳಗ ಹೋಗ್ಯಾರ, ಬಂಡಾರ ಒಗೆದಾರ, ನಮನ ಮಾಡವ್ವ ನೀ ಪಾ.
ಆರ
ಒಳಗ ಹೋಗ್ಯಾರ, ಬಂಡಾರ ಒಗೆದಾರ, ನಮನ ಮಾಡವ್ವ ನೀ ಪಾರ.
ಆರ ದೈವ ಕುಡಿರಿ ಬಾಲವರ ಕುಡಿ ಕುಂದ ಮೊಳರಿತಿಯಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ.
ಶಿವನಾಯ್ಕರ್ ಬೇಡಿಕೊಂಡಾರ, ಮಾನಮ ಜಾತ್ರೆ ಮಾಡುವೆ ಸೆಡಗಾರ.
ಬಾರ
ಪೂಜಾರಿ ಬೇಡಿಗೆ ಬಂಡಾರ ಒಗೆದಾರ, ಬೇಡಿ ಉಚ್ಚಿ ಬಿದ್ದಿತ್ತೋ ದೇವ.
ವಾರ
ನಿಂತ ನೋಡ್ಯಾರ ಕೆಟ್ಟ ಪೊಲೀಸರ, ಓಡಿ ಬಂದಾನೋ ಮಾಮ್ಲೆದಾರ.
ವಾರ
ನಿಂತ ನೋಡ್ಯಾರ ಕೆಟ್ಟ ಪೊಲೀಸರ, ಓಡಿ ಬಂದಾನೋ ಮಾಮ್ಲೆದಾರ.
ದೈವ ಕೊಡರೆ ಬಲ್ಲವರ ಕುಡಿ ಕುಂದ ಮೊಳರಿತಿಯಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ.
ಬೇಡಿ ಉಚ್ಚಿದ ನಿಂತ ನೋಡ್ಯಾರ, ಸುದ್ದಿ ಕೇಳಿ ಬಂದಾರೋ ಇಂಗ್ಲೀಷರ. ಅವರ ಮುಂದ ಬೇಡಿ ಹಾಕ್ಯಾರ, ಪೂಜಾರಿ ಬೇಡಿಗೆ ಬಂದಾರ ಒಗೆದಾರ.
ಹೋಗದಾರ
ನಿಂತ ನೋಡ್ಯಾರ ಕೆಟ್ಟ ಮಾನವರ, ಇದು ದೇವಿಯ ತಂತರ. ನಿಂತ ನೋಡ್ಯಾರ ಕೆಟ್ಟ ಬ್ರಿಟಿಷರ, ಇದು ಕನ್ನಮ್ಮನ ತಂತರ.
ಅಂತಾರ. ದೈವ ಕೊಡರೆ ಬಲ್ಲವರ ಕುಡಿ ಕುಂದ ಮೊಳರಿತಿಯಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ. ನೀವು ಬಲ್ಲವರ ನಾವು ಅರಿದವರ ಕೆರೆ ಕಣ್ಣ ಮಣವತಾರ.
ದೇವಿ ಮ್ಯಾಲ ನಡೆಸ್ಯಾರೋ ದರಬಾರ, ನಡಿಲಿಲ್ಲೋ ಇವರ ಅಧಿಕಾರ. ಕನ್ನಮ್ಮ ದೇವಿಗೆ ಶರಣ ಹೋಗ್ಯಾರ, ದೇವಿ ಮಾಡವ್ವ ನೀ ನಮನ ಪಾರ.
ಪಾರ
ಪದಿಗೆ ಬಿದ್ದಾರ ವರ ಬೇಡ್ಯಾರ, ತಿರುಗಿ ಹೋದಾರೋ ಇಂಗ್ಲೀಷರ. ಪದಿಗೆ ಬಿದ್ದಾರ ವರ ಬೇಡ್ಯಾರ, ತಿರುಗಿ ಹೋದಾರೋ ಇಂಗ್ಲೀಷರ.
ಸಾರ ದೈವ ದೈ ಕೋಳಿ ಕೊಂತ ಮಾಡರೆ ಯಾರ, ನೀವು ಬಲ್ಲವರ ನಾವು ಅರಿದವರ, ಗಿರಿ ಕನ್ನ ಮನವತಾರ.
ಬಲ್ಲವರ
ನೀವು ಬಲ್ಲವರ ನಾವು ಅರಿದವರ, ಗಿರಿ ಕನ್ನ ಮನವತಾರ.
ಕೆರೆ ಕನ್ನಮ್ಮನವತಾರ.
ನಾವು ಇರುವುದು ಕನಗಾಂವ ಕ್ಷೇತ್ರ, ವಾಸ ಮಾಡ್ಯಾಳ ಕನ್ನಮ್ಮನ ಅವತಾರ. ನಿನ್ನ ಸೇವೆ ಮಾಡುವೆ ಮಂಗಳವಾರ, ದೂರದಿಂದ ಬರ್ತಾರು ಭಕ್ತ. ರಾಘವೇಂದ್ರ ಕವಿಗಾರ ಸಾಹಿತ್ಯ ಬರಿತಾರ, ನಾನು ಕನ್ನಮ್ಮನ ಪೂಜಾರ. ಕಂದ ರಾಘವೇಂದ್ರ ಸಾಹಿತ್ಯ ಬರಿತಾರ, ನಾನು ಕನ್ನಮ್ಮನ ಪೂಜಾರ.
ದೈವ ಕೊಡಲಿ ಬಲ್ಲವರ, ಕೂಡಿ ಕೊಂತ ಮಾಡರೆ ಯಾರ, ನೀವು ಬಲ್ಲವರ ನಾವು ಅರಿದವರ, ಕೆರೆ ಕಾನಮನವತಾರ.
ಕೆರೆ ಕನ್ನಮ್ಮನವತಾರ.
ನೀವು ಬಲ್ಲವರ ನಾವು ಅರಿದವರ, ಕೆರೆ ಕಾನಮನವತಾರ.
ಕೆರೆ ಕನ್ನಮ್ಮನವತಾರ.
ಕನ್ನಡದ ಕಳಸ.